ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News seven. Gadag ಜಿಲ್ಲೆ ರೋಣ ಪಟ್ಟಣದಲ್ಲಿ ಸಂಭ್ರಮದಿಂದ ಈದ್ ಮಿಲಾದ್ ಆಚರಣೆ. ರೋಣ ಪಟ್ಟಣದ ಹೊಸ ಬಸ್ ಸ್ಟ್ಯಾಂಡ್ ಹತ್ತಿರ ಶಾಮಿಯಾನ ಹಾಕಿ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳನ್ನಾಗಿ ರೋಣ ಪಿಎಫ್ಐ ಪ್ರಕಾಶ್ ಬಣಕಾರ್ ಅವರನ್ನ ಆಹ್ವಾನಿಸಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಪಿಎಫ್ಐ ಪ್ರಕಾಶ್ ಬಣಕಾರ್ ಅವರು, ಮುಸ್ಲಿಂ ಸಮುದಾಯಕ್ಕೆ ಈ ದಿನವು ಅತ್ಯಂತ ಮಹತ್ವದ್ದಾಗಿದೆ. ಪ್ರವಾದಿ ಮೊಹಮ್ಮದ್ ಇಸ್ಲಾಮಿಕ್ ಕ್ಯಾಲೆಂಡರ್ನ ಮೂರನೇ ತಿಂಗಳ ಹನ್ನೆರಡನೇ ತಾರೀಕಿನಂದು ಜನಿಸಿದರು. ಇಸ್ಲಾಮಿಕ್ ನಂಬಿಕೆಯ ಪ್ರಕಾರ ಪ್ರವಾದಿ ಕ್ರಿಸ್ತ ಶಕ ಐದುನೂರ ಹದಿನೇಳರಲ್ಲಿ ಜನಿಸಿದರು. ಈದ್ ಮಿಲಾದ್ನ ಮೊದಲ ಹಬ್ಬವನ್ನ ಈಜಿಪ್ಟ್ನಲ್ಲಿ ಆಚರಿಸಲಾಯಿತು ಎಂದು ಹೇಳಲಾಗಿದೆ. ಹನ್ನೊಂದನೇ ಶತಮಾನದ ಆಗಮನದೊಂದಿಗೆ ಇದನ್ನ ಪ್ರಪಂಚದಾದ್ಯಂತ ಆಚರಿಸಲು ಪ್ರಾರಂಭಿಸಿದರು ಎಂದು ತಿಳಿಸಿದರು. ಇದಾದ ಬಳಿಕ ಈಶಣ್ಣ ಜಿಡ್ಡಿಬಾಗಿಲು ಮಾತನಾಡಿ, ಶಿಯಾಗಳು ಮತ್ತು ಸುನ್ನಿಗಳು ಈ ದಿನವನ್ನ ವಿಭಿನ್ನ ರೀತಿಯಲ್ಲಿ ಆಚರಿಸುತ್ತಾರೆ. ಈ ದಿನದಂದು ಪ್ರವಾದಿ ಮೊಹಮ್ಮದ್ ಶಿಯಾ ಸಂಪ್ರದಾಯದ ಪ್ರಕಾರ ಹಜರತ್ ಅಲಿಯನ್ನ ಉತ್ತರಾಧಿಕಾರಿಯಾಗಿ ಆಯ್ಕೆ ಮಾಡಿದರು. ಸುನ್ನಿ ಸಮುದಾಯಗಳು ಈ ದಿನದಂದು ಪ್ರಾರ್ಥನೆಗಾಗಿ ಸೇರಿಸುತ್ತವೆ. ಈದ್ ಮಿಲಾದ್ ಅನ್ ನಬಿ ಆಚರಣೆಯು ಈಜಿಪ್ಟ್ನಲ್ಲಿ ಹುಟ್ಟಿಕೊಂಡಿತು ಮತ್ತು ಅಂತಿಮವಾಗಿ ಪ್ರಪಂಚದಾದ್ಯಂತ ಹರಡಿತು. ಕೊನೆಯದಾಗಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಬಾಬಾಸಾಹೇಬ್ ಬೆಟಗೇರಿ ಮಾತನಾಡಿ, ಈ ದಿನ ಸಮಾಜದಲ್ಲಿ ಶಾಂತಿ, ನೆಮ್ಮದಿ, ಸೌಹಾರ್ದತೆ ಮೂಡಲು ಪ್ರವಾದಿಯವರು ನೀಡಿದ ಸಂದೇಶವನ್ನು ಪಾಲಿಸಲು ಮುಸ್ಲಿಂ ಬಾಂಧವರಲ್ಲಿ ಕೇಳಿಕೊಳ್ಳಲಾಗುವುದು. ಧರ್ಮ ಪಾಲನೆಯಲ್ಲಿ ತಪ್ಪುಗಳು ಆಗದಿರಲು ಏನು ಮಾಡಬೇಕು ಎಂಬುದರ ಬಗ್ಗೆ ಚರ್ಚಿಸಲಾಗುವುದು. ಪ್ರವಾದಿ ಮೊಹಮ್ಮದರು ನೀಡಿರುವ ಸಂದೇಶದಂತೆ ಬದುಕಲು ಪ್ರೇರೇಪಿಸಲಾಗುವುದು ಎಂದು ತಿಳಿಸಿದರು. Bheem Dhwani News seven.
ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂತ ಅಧ್ಯಕ್ಷ ಸ್ಥಾನ ವಹಿಸಿದಂತ ಈಶಾನ ಜಿಡ್ಬೈಲ್ ಅವರು ಎರಡು ಮಾತು ಮಾತಾಡ್ಬೇಕಂತ.
ಎಲ್ಲರಿಗೂ ನಮಸ್ಕಾರ. ಪ್ರಥಮವಾಗಿ ಈದ್ ಮಿಲಾದ್ ಹಬ್ಬದ ಮೊಹಮ್ಮದ್ ಪೈಗಂಬರ ಈ ಜನ್ಮ.